ಮೊನ್ನೆ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ದು ಕೂಡ ಮೊನ್ನೆ ವಾರಂಟ್ ಆಗಿತ್ತಲ್ಲ, ಅದು ಹಾಕ್ಸಿದ್ದು ನನ್ನ ಜೊತೆಲಿದ್ದಂಥ ಅಡ್ವೊಕೇಟು. ಎಂಥ ಮನೆ ಹಾಳು ನನ್ನ ಮಗ ಲೆಕ್ಕ ಹಾಕೊಳ್ಳಿ ಅವನು. ಇವತ್ತು ಒಂದು ಪಕ್ಷದಲ್ಲಿ ತಾನೊಬ್ಬ ದೊಡ್ಡ ಸಾಚ ಅಂತ ಹೇಳ್ತಿದ್ದಾನೆ, ದೊಡ್ಡ ಮಾಮ ಅವನು. ಈ ಕರ್ನಾಟಕದಲ್ಲಿರೋ ಮಾಮಗಳಿಗೆ ಮಾಮ ಅವನು. ಹೇಳೋಕ್ಕೆ ಮುಂಚೆ ಪತ್ರಕರ್ತ, ಈಗ ಅಡ್ವೊಕೇಟು. ಒಂದು ಲೆವೆಲಲ್ಲಿ CD ಕೇಸಲ್ಲಿ ಒಬ್ಬ ಬಕೆಟ್ ಅವನು. ಈಗ ನಾವು is a big broker for all the channels and the party. ಥೂ, ಇವನು ಯೋಗ್ಯತೆಗೆ ಬೆಂಕಿ ಹಾಕ ಮನುಷ್ಯನ ಇವನು. ಹೆಸ್ರು ಹೇಳ್ಬಿಟ್ರೆ ಮುಖ ಎತ್ಕೊಂಡು ಓಡಾಡಕ್ಕಾಗಲ್ಲ ಅವನು. ನನಗೆ ಹೆಸ್ರು ಹೇಳಕ್ ಇಷ್ಟ ಇಲ್ವಲೇ, ಬಟ್ ನಿನ್ನೆ ನೀನು ನ್ಯಾಮಗೌಡ ವಿಚಾರದಲ್ಲಿ ಮಾಡಿರೋ ಹಲ್ಕ ಕೆಲಸ ಇದೆಯಲ್ಲ, ನಾನು ಅದನ್ನಲ್ಲ, ಅದು ಬಿಟ್ಟಾಕ ಹಾಳಾಗೋಗು ನಿಮ್ಮ ಪಾರ್ಟಿ ಹೆಂಗನ ಮಾಡ್ಕೊಂಡು ಸಾಯ್ಕೋ, ನನಗೇನ ಬೇಕಾಯ್ತೆ. ಅವನ ಬಾಯಲ್ಲಿ ಗುಂಡೋಡ್ಸಿದ್ದು ನೀವೇ, ಆಮೇಲೆ ಅವನ ಕೈಲಿ ಕ್ಷಮಾಪಣೆ ಕಲಿಸಿದ್ದು ನೀವೇ. ಬಟ್ ಒಂದಂತೂ ನಿಜ, ನಿಮ್ಮ ಕ್ರೆಡಿಬಿಲಿಟಿ ಏನೂ ಇಲ್ಲ ಅಂತ ಕರ್ನಾಟಕ ಜನತೆ ಗೊತ್ತಿದೆ. ನೀವು ಎದ್ರೆ ಕಾಲು ಹಿಡಿಯೋರು, ಬಿದ್ದರೆ ಜುಟ್ಟು ಹಿಡಿಯೋರು ಗೊತ್ತಾಗ್ಬಿಟ್ಟಿದೆ ಕರ್ನಾಟಕಕ್ಕೆ. 40% ಆಫರ್ ಆರೋಪ ಮಾಡಿ, 40% ಆರೋಪ ಮಾಡಿ, ಲಂಚದ ಆರೋಪ ಮಾಡಿ, 1.75 ವರ್ಷ ಆದರೂ ಒಬ್ಬ BJPಯನ್ನು ಜೈಲಿಗೆ ಕಳಿಸಿರುವಂಥ ಕೆಪಾಸಿಟಿ ಇಲ್ಲದಂಥ 78 ವರ್ಷ ದೇಶವನ್ನು ಆಳದಂಥ ಕಾಂಗ್ರೆಸ್ ಅಂತ ಗೊತ್ತಾಗ್ಬಿಟ್ಟಿದೆ. ಇನ್ನೇನು ಹೇಳ್ಬೇಕು ನಿಮಗೆ? ಯಾವ ಕ್ರೆಡಿಬಿಲಿಟಿ ಇದೆ ರೀ ನಿಮಗೆ? ಒಬ್ಬ BJPಯನ್ನು ಕಳಿಸಿಲ್ಲ ನಿಮ್ಗೆ ಯೋಗ್ಯತೆಗೆ, ಯಾವ ಕ್ರೆಡಿಬಿಲಿಟಿ ಇದೆ? ನಮ್ಮಂಥ ಒಬ್ಬೇನೋ ಏನೋ ಬೇಟೆ ಆಡೋ ಇವರನ್ನ ನಿಮ್ಮದೇ ಸರ್ಕಾರದಲ್ಲಿ ಅರೆಸ್ಟ್ ಮಾಡಿಸ್ತೀರಾ ನೀವು? ಕಾಂಗ್ರೆಸ್ ಅರೆಸ್ಟ್ ಮಾಡಿಸುತ್ತೆ ಜಗದೀಶನ್ನ, ಯಾವುದೋ ಕಿತ್ತೋಗಿರೋ ಒಂದು ವಾರಂಟ್ಗೆ. ಕಿತ್ತೋಗಿರೋ ವಾರಂಟು ಅಂತ ಹೇಳ್ತೀನಿ, ಯಾಕೆ ಅಂತ ಕೇಳಿ. ಬೆಂಗಳೂರಲ್ಲಿ 149 ಪೊಲೀಸ್ ಸ್ಟೇಷನ್ನಲ್ಲಿ ಒಂದು 3 ಲಕ್ಷ ವಾರಂಟ್ ಬಾಕಿ ಇದೆ. ಯಾವ ವಾರಂಟು ಪ್ರಮುಖವಾಗಲ್ಲ. ಯಾರೋ ಒಬ್ಬ ಚಾನಲ್ ಓನರ್ ಹೇಳ್ತಾನೆ ಕಳ್ಳಾಟ ಅಂತೆ. ಏ, ಕಳ್ಳಾಟ ಆಡ್ದಂತ 3 ಲಕ್ಷ ವಾರಂಟ್ ಬಾಕಿ ಇದೆಯೋ ಬೆಂಗಳೂರಲ್ಲಿ? ಕೇಳೋ ದಯಾನಂದ್ಗೆ, ಯಾವಾಗ ಎತ್ತಾಕೊಂಬರ್ತಾರೆ ನಂತರ ಅಂತ. ಆಮೇಲೆ 3 ಲಕ್ಷ ಜನಕ್ಕೆ ಹೆಂಗ್ ಕೇಳಿ, ಯಾವಾಗ ಕೇಳ್ತೀಯ ನೀನು ಕಳ್ಳಾಟ ಆಡ್ತಾ ಇದ್ದೀರಿ ಅಂತ? ಆಮೇಲೆ ಇದೇ ಕಳ್ಳಾಟನ ಅವ್ನ ಶಿಷ್ಯಂದು ಯಾಕೆ ಆಡ್ತಾವ್ರೆ ಕೇಳು. 3 ಲಕ್ಷಕ್ಕೂ ಹೆಚ್ಚು ವಾರಂಟ್ಗಳು ಬಾಕಿ ಇದೆ. ಬಾಡಿ ವಾರಂಟ್ ಇದೆ, ನಾನ್ ಬೇಲಬಲ್ ವಾರಂಟ್ಸ್ ಬಾಕಿ ಇದೆ. ನೆನ್ನೆ RTI apply ಮಾಡಿದ್ದೀವಿ. ಬಿಫೋರ್ ಗೆಟಿಂಗ್ RTI ನಾನು ಹೇಳ್ತಾ ಇದ್ದೀನಿ, ಒಬ್ಬ ಪೊಲೀಸ್ ಕಮಿಷನರ್ಗೆ, ಒಬ್ಬ DGPಗೆ, ಒಬ್ಬ ಇಂಟೆಲಿಜೆನ್ಸಿಗೆ, ಒಬ್ಬ CMಗಿಲ್ದಂಥ ಮಾಹಿತಿ ನನ್ನ ಹತ್ರ ಇದೆ. ಬಾಯ್ ಬಿಟ್ಟು ಹೇಳ್ಬೇಕಾ? ಹೇಳ್ಬೇಕಾ? ಈಗ ನಿನ್ನೆ ಸಂಜೆ 6 ಗಂಟೆವರೆಗೂ DPRನಲ್ಲಿ, ಡಿಪಾರ್ಟ್ಮೆಂಟ್ ಆಫ್ ಪರ್ಸನಲ್ ಅಫೇರ್ಸ್ ಅಲ್ಲಿ ಎಷ್ಟೆಷ್ಟು ಡಾಕ್ಯುಮೆಂಟ್ ಅಪ್ಲೋಡ್ ಆಯಿತು ಅಧಿಕಾರಿಗಳದ್ದು ಹೇಳ್ಬೇಕಾ? Can I tell you? That is my network, that's my power.
ಗೌರ್ಮೆಂಟಲ್ಲಿ ಏನು ಡಿಸಿಷನ್ಸ್ ಆಗುತ್ತೆ ಹೇಳ್ಬೇಕಾ? ನಾನು ಏನೇನು ಡಿಸಿಷನ್ಸ್ ಆಯ್ತು ಅಂತ ಹೇಳ್ಬೇಕಾ? ಯಾವ್ಯಾವ CM ಯಾರ ಜೊತೆ ಮಾತಾಡಿದ್ರು, ಯಾವ ಕ್ಯಾಬಿನೆಟಲ್ಲಿ ಏನು ನಡೀತು, ಯಾವ ಮಂತ್ರಿ ಏನು ಮಾತಾಡ್ದ? Should I reveal? That's my power. ನಾನು ವಿಧಾನಸೌಧದಲ್ಲಿಲ್ಲ, ನಾನು DGP ಅಲ್ಲ, ನಾನು ಕಮಿಷನರ್ ಕೂಡ, ನಾನು ಇಂಟೆಲಿಜೆನ್ಸಿನೂ ಅಲ್ಲ, ನಾನು IBನೂ ಅಲ್ಲ. But still I have the bloody nut work. That's my power.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.